ಮುಂಡಗೋಡ ತಾಲೂಕಿನಾದ್ಯಂತ ಈದ್ ಉಲ್ ಫಿತರ್ ರಂಜಾನ್ ಹಬ್ಬವನ್ನ ಮುಸ್ಲಿಂ ಬಾಂಧವರು ಸಡಗರ ಸಂಭ್ರಮದಿಂದ ಶ್ರದ್ಧಾಭಕ್ತಿಯಿಂದ ಆಚರಿಸಿದರು. ಮುಂಡಗೋಡ ಪಟ್ಟಣದ ಮುಸ್ಲಿಂ ಸಮುದಾಯದವರು ಶನಿವಾರ ಬೆಳಿಗ್ಗೆ ಯಲ್ಲಾಪುರ ರಸ್ತೆಯಲ್ಲಿರುವ ನುರಾನಿ ಮಸೀದಿ ಹತ್ತಿರ ಶುಭ್ರವಾದ ಹೊಸ ಬಟ್ಟೆಯನ್ನ ಧರಿಸಿ ಜಮಾವಣೆಗೊಂಡು ಅಲ್ಲಾನ ನಾಮಸ್ಮರಣೆ ಮಾಡುತ್ತಾ ಕಲಘಟಗಿ ರಸ್ತೆಯಲ್ಲಿರುವ ಈದ್ಗಾ ಮೈದಾನದಲ್ಲಿ ಈದ್ ಉಲ್ ಫಿತರ್ ರಂಜಾನ್ ಹಬ್ಬದ ವಿಶೇಷ ನಮಾಜ್ ಸಾಮೂಹಿಕವಾಗಿ ಸಲ್ಲಿಸಿದ್ರು. ವಿಶೇಷ ಪ್ರಾರ್ಥನೆಯನ್ನ ಮೌಲಾನಾ ಇದ್ರೀಸ್ ರಜಾ ನೇತೃತ್ವದಲ್ಲಿ ಮುಸ್ಲಿಂ ಬಾಂಧವರು ಈದ್ ಉಲ್ ಫಿತರ್ ವಿಶೇಷ ಪ್ರಾರ್ಥನೆ ಸಲ್ಲಿಸಿದ್ರು. ನಂತರ ಒಬ್ಬರನ್ನೊಬ್ಬರು ಆಲಂಗಿಸಿಕೊಂಡು ಹಬ್ಬದ ಸಂತೋಷವನ್ನ ವಿನಿಮಯ ಮಾಡಿಕೊಂಡ್ರು. ರಂಜಾನ್ ಹಬ್ಬದ ಪ್ರಯುಕ್ತ ಸಿಪಿಐ ಎಸ್ಎಸ್ ಸಿಮಾನಿ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಿದ್ರು. ನಮಾಜ್ ಮುಗಿದ ನಂತರ ಮುಸ್ಲಿಂ ಬಾಂಧವರು ಸ್ಮಶಾನಕ್ಕೆ ತೆರಳಿ ಸ್ವರ್ಗಸ್ಥರಾದ ತಮ್ಮ ಬಂಧು ಬಳಗದ ಗೋರಿಗಳಿಗೆ ಹೂಮಾಲೆ ಹಾಕಿ ಪ್ರಾರ್ಥನೆಯನ್ನ ಸಲ್ಲಿಸಿದ್ರು. ಮುಸ್ಲಿಂ ಯಂಗ್ ಕಮಿಟಿಯವರು ನಮಾಜ್ನಲ್ಲಿ ಪಾಲ್ಗೊಂಡವರಿಗೆ ನೀರಿನ ಬಾಟಲಿ ನೀಡಿದ್ರು. ಬಡವರು ತುಂಬಾ ಬುದ್ಧಿವಂತರಾಗಿರುತ್ತಾರೆ. ನಾವೇನೇ ಹೇಳಿದ್ರೂ ವಿಚಾರ ಮಾಡುವ ಶಕ್ತಿ ಅವರಿಗಿರುತ್ತದೆ. ಬಡವರ ಬಗ್ಗೆ ಕಾಳಜಿ ಇರುವ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಿ ಎಂದು ಯಲ್ಲಾಪುರ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ V S Patil ಮನವಿ ಮಾಡಿಕೊಂಡರು. ಮುಂಡಗೋಡ ತಾಲೂಕಿನ ಬಡ್ಡಿಗೇರಿ ಗ್ರಾಮದಲ್ಲಿ ಪಕ್ಷ ಸೇರ್ಪಡೆ ಕಾರ್ಯಕ್ರಮದಲ್ಲಿ ಮಾತನಾಡಿದ್ರು. ಕಬ್ಬಿನ ಫ್ಯಾಕ್ಟರಿಯನ್ನ ಬೇರೆ ತಾಲೂಕಿನಲ್ಲಿ ಮಾಡದೆ ನಮ್ಮ ಕ್ಷೇತ್ರದಲ್ಲಿ ಮಾಡಿದ್ರೆ ನಮ್ಮ ಯುವಕರಿಗೆ ಉದ್ಯೋಗಾವಕಾಶ ದೊರೆತಂತಾಗುತ್ತಿತ್ತು. ನಿಮ್ಮ ಮತಗಳಿಂದಲೇ ನಮಗೆ ಅಧಿಕಾರ ಸಿಗುವುದು. ಚುನಾವಣೆಯಲ್ಲಿ ಯಾರೂ ಸ್ವಂತ ಹಣ ಖರ್ಚು ಮಾಡುವುದಿಲ್ಲ ಎಂದರು.
ಅದಕ್ಕೆ ಬಡ ಜನರು ಭಾರಿ ಬುದ್ಧಿವಂತರು ಇರ್ತಾರೆ. ನಾವೇನ ರಾಜಕೀಯದರ ಮಾಡಿದ್ರು ವಿಚಾರ ಮಾಡುವಂಥ ಶಕ್ತಿ ನಿಮ್ಮಲ್ಲೇ ಐತಿ. ಯಾರು ಬಂದ್ರು ನೀವು ಓಟ್ ಹಾಕೇನ ಅಂತೀರಿ, ನಾವು ಬಂದ್ರು ನಮಗೆ ನಮ್ಮ ಓಟನ್ನಾಗ ಹೇಳಿ ಕಳಿಸ್ತೀರಿ, ಅವ್ರು ಬಂದರು ನಿಮ್ಗೆ ಓಟನ್ನಾಗ ಹೇಳಿ ಕಳಿಸ್ತೀರಿ. ಆದ್ರೆ ನಿಮ್ಗೆ ವಿಚಾರ ಮಾಡುವಂಥ ಶಕ್ತಿ ಐತಿ, ವಿಚಾರ ಮಾಡಿ ಹಾಕ್ತೀರಿ. ಅದಕ್ಕೆ ಅವ್ರು ಏನೇ ಕೊಡಲಿ ಅದನ್ನು ತಗೊಳ್ರಿ, ತಗೊಂಡು ಹಸ್ತಕ್ಕೆ ಮತವನ್ನು ಹಾಕುವಂಥದ್ದನ್ನು ಮಾಡಬೇಕು. ಬಡವರ ಪಕ್ಷ ಅಂದ್ರೆ ಯಾರಪ್ಪ, ಯಾವ ಪಕ್ಷ ಹೇಳ್ರಿ? ಕಾಂಗ್ರೆಸ್. ಬಡವರ ಬಗ್ಗೆ ಹೆಚ್ಚು ಕಾಳಜಿ, ಹಿಂದುಳಿದವ್ರ ಬಗ್ಗೆ ಹೆಚ್ಚು ಕಾಳಜಿ. ಇದೇ ನಮ್ಮ ಮಾರ್ಗೆಟ್ ಅವರು ಲೋಕಸಭಾ ಸದಸ್ಯರಾದಾಗ ನಿಮ್ಗೆ ಎಸ್ ಟಿ ಕೆಟಗರಿಯನ್ನು ಕೊಟ್ಟರು. ಅದನ್ನು ಮೊನ್ನೆ ಇವರು ಕ್ಯಾಬಿನೆಟ್ನ್ಯಾಗ ನಿಮ್ಮ ಮೀಸಲಾತಿಯನ್ನು ಹೆಚ್ಚಿದ್ದನ್ನು ಕಡಿಮೆ ಮಾಡಿದರು. ಅಲ್ಪಸಂಖ್ಯಾತರ ಮೀಸಲಾತಿಯನ್ನು ಪೂರ್ತಿ ತೆಗೆದೇ ಬಿಟ್ಟರು. ಅದಕ್ಕೆ ಬಡವರ ಬಗ್ಗೆ ಕಾಳಜಿ ಇರುವಂಥ ಪಕ್ಷಕ್ಕೆ ನೀವು ಓಟನ್ನು ಹಾಕಬೇಕು. ನೀವು ಓಟ್ ಹಾಕೋದಲ್ದ ನಿಮ್ಗೆ ಪರಿಚಯ ಇದ್ದವ್ರಿಗೆ ಎಲ್ಲರಿಗೂ ಹೇಳಿ ಹಸ್ತಕ್ಕೆ ಓಟ್ ಹಾಕ್ಸುವಂಥದ್ದನ್ನು ಮಾಡಬೇಕು. ಇಲ್ಲೇ ಅಲ್ಲ, ನಮ್ಮ ಜಿಲ್ಲೆಯಲ್ಲಾಗಲಿ ರಾಜ್ಯದಲ್ಲಾಗಲಿ ನಿಮ್ಗೆ ಯಾರ ಪರಿಚಯ ಇದ್ದರೂ ಅವ್ರಿಗೆ ಫೋನ್ ಮಾಡಿ ಆದರೂ ಹೇಳಿ ಓಟ್ ಹಾಕ್ಸುವಂಥದ್ದನ್ನು ಮಾಡ್ಬೇಕು. ನೀವೇನು ಓಟ್ ಹಾಕ್ತಿರಲ್ಲ, ಅದರಿಂದ ನಮ್ಗೆ ಅಧಿಕಾರ ಬರ್ತೈತಿ. ಯಾರ ಇಲೆಕ್ಷನ್ ಇಲ್ಲಿ ಅವ್ರ ಸ್ವಂತ ದುಡ್ಡನ್ನು ಎಲ್ಲಿ ಕೊಡಂಗಿಲ್ಲ.
ಈ ವೇಳೆ ಮಾತನಾಡಿದ ಗೌಳಿ ಸಮುದಾಯದ ಮುಖಂಡ ಎಮ್ಮು ಗೌಳಿ, ಬಿಜೆಪಿ ಸರ್ಕಾರ ಆಶ್ವಾಸನೆ ಬಹಳ ನೀಡುತ್ತದೆ, ಆದರೆ ಅಭಿವೃದ್ಧಿ ಮಾತ್ರ ಅಷ್ಟಕ್ಕಷ್ಟೇ. ಆಗದಿರುವ ಕೆಲಸವನ್ನ ಮಾಡಿಕೊಡುತ್ತೇನೆ ಎಂದು ಸುಳ್ಳು ಹೇಳಿ ಕಳುಹಿಸುತ್ತಾರೆ. ಆದ್ರೆ V S Patil ಆಗುವುದಾದ್ರೆ ಆಗುತ್ತದೆ ಎನ್ನುತ್ತಾರೆ, ಇಲ್ಲವಾದ್ರೆ ಆಗುವುದಿಲ್ಲವೆಂದು ನೇರವಾಗಿ ಪ್ರಾಮಾಣಿಕವಾಗಿ ಹೇಳುತ್ತಾರೆ. ನಮ್ಮ ಸಮುದಾಯದವರಿಗೆ ಸೌಲಭ್ಯಗಳು ಸಿಗಬೇಕೆಂದ್ರೆ ಬಹುಮತದಿಂದ ಕಾಂಗ್ರೆಸ್ ಪಕ್ಷವನ್ನ ಆಯ್ಕೆ ಮಾಡಿ ತರಬೇಕು ಎಂದರು. ನಂತರ ತಾಲೂಕಿನ ಬಿಜಾಪುರ ಕಾಲೋನಿ, ಕಾಳಿಕರ್ದಡ್ಡಿ, ಮೈನಳ್ಳಿ ಕಾಲೋನಿ, ಕಳಕೆಕಾರೆ, ಗೋದನಾಳ, ಶಿಡ್ಲಗುಂಡಿ, ವೀರನಗರ, ಮೈನಳ್ಳಿ ಗ್ರಾಮದಲ್ಲಿ ಪಕ್ಷ ಸೇರ್ಪಡೆ ಕಾರ್ಯಕ್ರಮ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಜ್ಞಾನೇಶ್ವರ್ ಗುಡಿಯಾಳ, ಎಚ್ಎಂ ನಾಯ್ಕ್, ಕೃಷ್ಣ ಹಿರೇಹಳ್ಳಿ, ಧರ್ಮರಾಜ್ ನಡಿಗೇರ, ಬಂಗಾರಿಗೌಡ ಪಾಟೀಲ್, ರಾಜು ಭೋವಿ, ಬಸವರಾಜ್ ಸಂಗಮೇಶ್ವರ, ನಿಂಗಜ್ಜ ಕೋಣನ್ಕೇರಿ ಹಾಗೂ ಗೌಳಿ ಸಮುದಾಯದ ಮುಖಂಡರು ಉಪಸ್ಥಿತರಿದ್ದರು. ಅಂಕೋಲಾದ ಮುಸ್ಲಿಂ ಬಾಂಧವರು ಪಟ್ಟಣದ ಕೃಷ್ಣಾಪುರ ಈದ್ಗಾ ಮೈದಾನದಲ್ಲಿ ರಂಜಾನ್ ನಿಮಿತ್ತ ಸಾಮೂಹಿಕ ಪ್ರಾರ್ಥನೆ ನೆರವೇರಿಸಿದರು. ಉಪವಾಸ ಮುಗಿಸಿ ಹಬ್ಬವನ್ನ ಆಚರಿಸಿ ನಮಾಜ್ ಮಾಡುವುದು ಸೇರಿದಂತೆ ಹಲವು ಧಾರ್ಮಿಕ ಆಚರಣೆ ಮಾಡಿ ಕಟ್ಟುನಿಟ್ಟಾಗಿ ವ್ರತ ಆಚರಿಸಿ ಹಬ್ಬದ ಸಂಭ್ರಮದಲ್ಲಿ ಒಬ್ಬರನ್ನೊಬ್ಬರು ಆಲಂಗಿಸಿ ಪ್ರೀತಿ ವಿನಿಮಯ ಮಾಡಿಕೊಂಡ್ರು. ಅಂಕೋಲಾ ಈದ್ಗಾ ಮೈದಾನದಲ್ಲಿ ಸಹಸ್ರಾರು ಮುಸ್ಲಿಂ ಸಮುದಾಯದವರು ಸೇರಿ ಪ್ರಾರ್ಥನೆಯನ್ನ ಸಲ್ಲಿಸಿದ್ರು. ಪುಟ್ಟ ಮಕ್ಕಳು ಹೊಸ ಬಟ್ಟೆ ಧರಿಸಿ ಸಂಭ್ರಮಿಸುವುದು ವಿಶೇಷವಾಗಿತ್ತು. ಇನ್ನು ಮೌಲಾನಾ ಅಸ್ಗರ್ ಅಲಿ ನಮಾಜ್ ನಿರ್ವಹಿಸಿದ್ರು. ಅಂಜುಮನ್ ಇಸ್ಲಾಂ ಸಂಸ್ಥೆಯಿಂದ ಸೌಲಭ್ಯ ಕಲ್ಪಿಸಿ ಪ್ರಾರ್ಥನೆ ಮಾಡಲು ಅವಕಾಶವನ್ನ ಕಲ್ಪಿಸಲಾಯಿತು. ಪ್ರಮುಖರಾದ ಮಂಜರ್ ಸೈಯದ್, ರಿಜ್ವಾನ್ ಮುಲ್ಲಾ, ಜಿಲ್ಲಾ ವಕ್ಫ್ ಬೋರ್ಡ್ ಉಪಾಧ್ಯಕ್ಷ ನವಾಜ್ ಶೇಖ್ ಸೇರಿದಂತೆ ಮುಸ್ಲಿಂ ಬಾಂಧವರು ಉಪಸ್ಥಿತರಿದ್ದರು. ಏಳು ದಶಕಗಳ ಹಿಂದಿನಿಂದಲೂ ನಮ್ಮ ಕುಟುಂಬಕ್ಕೆ ಉತ್ತರ ಕನ್ನಡ ಜಿಲ್ಲೆಯ ಒಡನಾಟವಿದೆ. ನಾನು ಎರಡು ಬಾರಿ ಲೋಕಸಭಾ ಸದಸ್ಯೆಯಾಗಿ ಹಲವು ಅಭಿವೃದ್ಧಿ ಕಾರ್ಯವನ್ನ ಮಾಡಿದ್ದೇನೆ. ಜಿಲ್ಲೆಯ ಅಭಿವೃದ್ಧಿಗೆ ಸದಾ ಜೊತೆಯಾಗಿರುವ ನಾವು ಹೇಗೆ ಹೊರಗಿನಿಂದ ಬಂದವರು ಎಂದು ಮಾಜಿ ರಾಜ್ಯಪಾಲೆ ಹಾಗೂ ಮಾಜಿ ಸಂಸದೆ ಮಾರ್ಗರೆಟ್ ಆಳ್ವಾ ಹೇಳಿದರು. ಗೋಕರ್ಣದಲ್ಲಿ ಬಿಜೆಪಿಯಿಂದ ಬಂದ ಹಲವು ಪ್ರಮುಖರನ್ನ ಕಾಂಗ್ರೆಸ್ ಪಕ್ಷಕ್ಕೆ ಬರಮಾಡಿಕೊಂಡ ಬಳಿಕ ಪಕ್ಷದ ಕಾರ್ಯಕರ್ತರೊಂದಿಗೆ ಮಾತನಾಡಿದ ಅವರು, ಸಂಸದೆಯಾದ ಅವಧಿಯಲ್ಲಿ ಐದು ನೂರು ಕೋಟಿ ರೂಪಾಯಿ ಅಧಿಕ ಅನುದಾನ ತಂದು ಅಭಿವೃದ್ಧಿ ಕಾರ್ಯ ಮಾಡಿದ್ದೇನೆ. ಈ ಬಾರಿ ಕುಮಟಾ ಹೊನ್ನಾವರ ವಿಧಾನಸಭಾ ಕ್ಷೇತ್ರಕ್ಕೆ ನನ್ನ ಮಗನಿಗೆ ಪಕ್ಷ ಟಿಕೆಟ್ ನೀಡಿದ್ದು, ಈ ಭಾಗದ ಅಭಿವೃದ್ಧಿ ಕಾರ್ಯಕ್ಕೆ ನಮಗೆ ಅವಕಾಶ ನೀಡಿ ಎಂದು ವಿನಂತಿಸಿದ್ರು. ಚುನಾವಣೆಗೆ ನಿಲ್ಲಲು ಟಿಕೆಟ್ ಪಡೆಯಲು ಎಂದು ಲಾಬಿ ಮಾಡಿಲ್ಲ. ಅಧಿಕ ಅಂತರದಿಂದ ಈ ಹಿಂದೆ ಸೋತ ಅಭ್ಯರ್ಥಿಗೆ ಟಿಕೆಟ್ ನಿರಾಕರಿಸಿದ್ದು, ನಿವೇದಿತಾಗೆ ಪಕ್ಷವೇ ಟಿಕೆಟ್ ನೀಡಿದೆ ಎಂದು ಸ್ಪಷ್ಟಪಡಿಸಿದರು.
ಐನೂರು ಕೋಟಿ ರೂಪಾಯಿಯನ್ನು ನಾನು ಈ ಜಿಲ್ಲೆಗೆ ತಂದೆ, ನನ್ನ ಕಾನ್ಸ್ಟಿಟ್ಯೂನ್ಸಿ. ನಿಮ್ಮ ಅಮೆರಿಕಾಗೆ ಹೋಗಿದ್ದೆ, ನ್ಯೂಯಾರ್ಕ್ನಲ್ಲಿ ವರ್ಲ್ಡ್ ಬ್ಯಾಂಕಿಗೆ ಹೋದೆ, ಇಲ್ಲಿ ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕಿಗೆ ಹೋದೆ, ಎಲ್ಲ ಕಡೆ ಹೋಗಿ ನಮ್ಮ ಜಿಲ್ಲೆಯ ಅಭಿವೃದ್ಧಿಗೋಸ್ಕರ ಓಡಾಡಿದೆ. ನಲ್ವತ್ತು ಪರ್ಸೆಂಟ್ ಸಿಕ್ಕಿದಾದ್ರೆ ನಾನು ಎಷ್ಟೋ ಮನೆಗಳನ್ನು ಕಟ್ಬೋದು. ಆದರೆ ಒಂದು ರೂಪಾಯಿ ನಾನು ಯಾರಿಂದ ತೆಗೆಯದೆ ಈ ಜಿಲ್ಲೆಗೆ ಕೆಲಸ ಮಾಡಿದ್ದೇನೆ.
ಐದು ವರ್ಷ ಎಂ ಪಿ ಲೋಕಸಭಾ ಇದ್ದೆ, ಆದರೆ ಮೂವತ್ತು ವರ್ಷ ನಾನು ರಾಜ್ಯಸಭಾದ ಎಂ ಪಿ ಆಗಿ ಕೂಡ ಈ ಜಿಲ್ಲೆಯನ್ನು ನನ್ನ ಜಿಲ್ಲೆಯಾಗಿ ನನ್ನ ಎಲ್ಲ ಎಂ ಪಿ ಫಂಡಿನ ದುಡ್ಡನ್ನು ಇಲ್ಲಿ ಖರ್ಚು ಮಾಡಿದ್ದೇನೆ. ಯಾವ ಹಳ್ಳಿಗೆ ಹೋಗಿ ನೀವು ಈ ಇಡೀ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನನ್ನ ಹೆಸರು ನೋಡ್ತೀವಿ. ರಂಗಮಂದಿರ ಆಗಲಿ, ಮಹಿಳಾ ಮಂಡಲ ಆಗಲಿ, ಅಂಗನವಾಡಿ ಆಗಲಿ, ಟಾಯ್ಲೆಟ್ಗಳಾಗಲಿ, ಶಾಲೆಗಳಾಗಲಿ ಮಾಡಿಕೊಟ್ಟಿದ್ದೇನೆ. ನನಗೆ ನಿಮ್ಮ ಅನಂತಕುಮಾರ್ ಹೆಗಡೆ ಅವರು ನನ್ನ ಶ್ರೇಷ್ಠರು, ವೆರಿ ಫಾಂಡ್ ಆಫ್ ಮೀ. ಆದರೆ ಒಂದು ಮಾತು ಅವರು ಆಗ ಹೇಳ್ತಾ ಇದ್ರು, ಎಂತ ಎಂ ಪಿ ಇದು, ತೋಟಿ ಕೆಲಸ ಮಾಡ್ತಾ ಇದ್ದಾರೆ, ಟಾಯ್ಲೆಟ್ ಕಟ್ಟುವ ಕೆಲಸ ಏನು ಎಂ ಪಿ ಕೆಲಸನ, ಎಂತ ಎಂ ಪಿ ಇದೆ ಇಲ್ಲಿ, ಟಾಯ್ಲೆಟ್ ಎಂ ಪಿ ಅಂತ ನನಗೆ ಹೆಸರು ಬಂತು. ನಾನು ಹೇಳಿದೆ, ಟಾಯ್ಲೆಟ್ ಎಂ ಪಿ ಕರೆಯಲಿ, ತೋಟಿ ಎಂ ಪಿ ಕರೆಯಲಿ, ನಾನು ನಮ್ಮ ಜನರಿಗೆ ಯಾವ ರೀತಿಯಿಂದ ಸೌಲಭ್ಯ ಕೊಡಲಿಕ್ಕೆ ಸಾಧ್ಯ ಇದೆಯೋ ಆ ಕೆಲಸವನ್ನು ಮಾಡ್ತೇನೆ. ಐವತ್ತೆರಡು, ಐವತ್ತೇಳು, ಅರವತ್ತೆರಡು ಮೂರು ಸಲ ಪಂಡಿತ್ ನೆಹರೂನವರು ಅವರಿಗೆ ಇಲ್ಲಿಂದ ಟಿಕೆಟ್ ಕೊಟ್ಟು ಕಾಂಗ್ರೆಸ್ಸಿನ ಅಭ್ಯರ್ಥಿಯಾಗಿ ಎಂ ಪಿ ಮಾಡಿದ್ರು. ಅದ್ರ ಮೇಲೆ ನಾನು ರಾಜ್ಯಸಭೆಗೆ ಬಂದಾಗ ಎಲ್ಲ ವರ್ಷ ಈ ಹುಡುಗ ಕಾಲೇಜಲ್ಲಿದ್ದ, ನನ್ನ ಎಲ್ಲ ಎಂ ಪಿ ಫಂಡು ಇಲ್ಲಿ ಬಂದು ಕೆಲಸ ಮಾಡುವುದೆಲ್ಲ ಮಾಡ್ತಾ ಇದ್ದೆ. ನಮ್ಮ ಸಂಬಂಧ ಈ ಜಿಲ್ಲೆಯಲ್ಲಿ ಐವತ್ತೆರಡನೇ ಇಸ್ವಿಯಿಂದ, ನೀವೆಲ್ಲ ಹುಟ್ಟೋದ್ಕಿಂತ ಮುಂಚೆಯಿಂದ ಇದೆ. ಕೆಲಸ ಮಾಡಿದ್ದೇವೆ, ಕೆಲಸ ಮಾಡಿ ತೋರಿಸಿದ್ದೇವೆ. ಎಷ್ಟು ಕೆಲಸ ಮಾಡಿದ ಮೇಲೆ ನನ್ನನ್ನು ಸೋಲಿಸಿದರು ಇಲ್ಲಿಯವರೆಲ್ಲ. ಅಲ್ಲಿ ಕಿತ್ತೂರು ಖಾನಾಪುರದಲ್ಲಿ ಅವರ ಜಗಳದಲ್ಲಿ ನಾನು ಸೋತೆ. ಯಾವಾಗ ನಾನು ಕಂಟೆಸ್ಟ್ ಮಾಡಿದ್ದೇನೋ ನನಗೆ ಕುಮಟಾದಿಂದ ಲೀಡ್ ಸಿಕ್ಕಿದೆ. ಇಲ್ಲಿಯ ಜನರು ನನಗೆ ತುಂಬಾ ಪ್ರೀತಿ ಇದೆ. ಇವತ್ತು ನಾನಲ್ಲ, ನಮ್ಮ ಪಕ್ಷದ ಹೈಕಮಾಂಡು ನಿವೇದಿತೆಗೆ ಕುಮಟಾಗೆ ಹೋಗಿ ಕಂಟೆಸ್ಟ್ ಮಾಡು ಅಂತ ಹೇಳಿದ್ರು. ನನ್ನ ಜಿಲ್ಲೆ ಸರ್, ನಾನು ಚೇರ್ಮನ್ ಇದ್ದೆ ಕೋಸ್ಟಲ್ ಡೆವಲಪ್ಮೆಂಟ್ ಅಥಾರಿಟಿ, ತುಂಬ ಕೆಲಸ ಮಾಡಿದ್ದೇನೆ, ನನಗೆ ತುಂಬ ಪ್ರೀತಿ ಇದೆ, ನಾನು ಕಂಟೆಸ್ಟ್ ಮಾಡಲಿಕ್ಕೆ ತಯಾರಿದ್ದೇನೆ, ತಾವು ಕಳಿಸ್ತಾರೆ ಅಂತ ಹೇಳಿ. ಅದಕ್ಕೆ.
ಕಾಂಗ್ರೆಸ್ ಅಭ್ಯರ್ಥಿ ನಿವೇದಿತಾ ಆಳ್ವ ಮಾತನಾಡಿ, ಸದಾ ಜನರೊಂದಿಗೆ ಹತ್ತಿರದಲ್ಲಿದ್ದು ಜನಪರ ಕೆಲಸ ಮಾಡಲು ಬಯಸಿ ಚುನಾವಣೆಗೆ ಸ್ಪರ್ಧಿಸಿದ್ದು ನನ್ನ ಗೆಲುವಿಗೆ ಎಲ್ಲರೂ ಸಹಕಾರ ನೀಡಿ ಎಂದರು. ಈ ಬಾರಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುತ್ತದೆ. ಈ ಕ್ಷೇತ್ರದ ಹಲವು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಲು ನನ್ನದೇ ಆದ ವಿಶೇಷ ಕಲ್ಪನೆ ಇದ್ದು ಅದರಂತೆ ಕಾರ್ಯ ಮಾಡುತ್ತೇನೆ ಎಂದರು. ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಪ್ರದೀಪ್ ನಾಯಕ್ ಮಾತನಾಡಿ, ಈ ಹಿಂದೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿ ಉತ್ತಮ ಕೆಲಸ ಮಾಡಿದ್ದ ನಾಗರಾಜ್ ಹಿತ್ತಲ್ಮಕ್ಕಿ ಪಕ್ಷವನ್ನ ಸೇರ್ಪಡೆಯಾಗಿದ್ದಾರೆ. ಇದರಿಂದ ಮತ್ತಷ್ಟು ಜನಬೆಂಬಲ ದೊರೆತಿದೆ ಎಂದರು. ಈ ವೇಳೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಹೊನ್ನಪ್ಪ ನಾಯಕ್, ಆರ್ಎಚ್ ನಾಯ್ಕ್, ಎಪಿಎಂಸಿ ಮಾಜಿ ಸದಸ್ಯ ಕೆಂಪೆ ಈಶ್ವರ್ ಗೌಡ, ಗುರುರಾಜ್ ಗೌಡ ಬಾವಿಕೊಡ್ಲ, ಅಂಬಿಗ ಸಮಾಜದ ಯಜಮಾನ ಮಹೇಶ್ ಅಂಬಿಗ, ಸ್ಥಳೀಯ ಕಾಂಗ್ರೆಸ್ ಕಾರ್ಯಕರ್ತರು ಉಪಸ್ಥಿತರಿದ್ದರು. ನಾಗರಾಜ್ ಹಿತ್ತಲಮಕ್ಕಿ ನೇತೃತ್ವದಲ್ಲಿ ನೂರಾರು ಬಿಜೆಪಿಗರು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಂಡರು. ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ ವಿನಾಯಕ್ ಶಾಸ್ತ್ರಿ, ಗೋಕರ್ಣ.
ಜಾಗತಿಕ ಗುಣಮಟ್ಟದ ಆಭರಣದ ಮಳಿಗೆ ಕಾರವಾರದ ಸ್ವಾಗತ್ ಜ್ಯುವೆಲ್ಲರ್ಸ್ ಅವರಿಂದ ರಾಷ್ಟ್ರದಲ್ಲಿಯೇ ಹೆಸರುವಾಸಿಯಾದ ಕೈಗೆಟುಕುವ ಬೆಲೆಯಲ್ಲಿ ಐಜಿಐ ಪ್ರಮಾಣೀಕೃತ ಆಂಟಿಕ್ ಮಾದರಿಯ ಆಭರಣ ತಯಾರಿಕಾ ಸಂಸ್ಥೆ ಕಿಸ್ನಾ ಬ್ರ್ಯಾಂಡ್ನ ವಜ್ರದ ಆಭರಣಗಳ ಬೃಹತ್ ಪ್ರದರ್ಶನ ಮತ್ತು ಮಾರಾಟ. ಏಪ್ರಿಲ್ ಹದಿನಾಲ್ಕರಿಂದ ಹದಿನಾರರವರೆಗೆ ಮೂರು ದಿನ ಕಾರವಾರದ ಗ್ರೀನ್ ಸ್ಟ್ರೀಟ್ ರಸ್ತೆಯ ಹೋಟೆಲ್ ಪ್ರೀಮಿಯರ್ ರೆಸಿಡೆನ್ಸಿ ಹಾಲ್ನಲ್ಲಿ ನಡೆಯಲಿದೆ. ಕೈಗೆಟುಕುವ ಶ್ರೇಣಿ ಶೇಕಡಾ ತೊಂಬತ್ತೈದು, ಜೀವಿತಾವಧಿ ವಿನಿಮಯ ಮೌಲ್ಯ ಶೇಕಡಾ ತೊಂಬತ್ತು, ಜೀವಿತಾವಧಿಯ ಕ್ಯಾಶ್ ಬ್ಯಾಕ್, ಅಚ್ಚರಿಯ ದರ, ಅಪರೂಪದ ವಿನ್ಯಾಸ, ಕಂಡರೆ ಖರೀದಿಸದೆ ಇರಲಾರದಷ್ಟು ಆಕರ್ಷಣೆ ಹೊಂದಿರುವ ಕಲಾತ್ಮಕ ವಜ್ರದ ಆಭರಣಗಳ ಬೃಹತ್ ಮೇಳ. ಒಮ್ಮೆ ಭೇಟಿ ನೀಡಿ, ಖರೀದಿಸಿ, ಆನಂದಿಸಿ. Swagat Jewellers, a unit of Swagat Abharan Private Limited, House of Diamond, Gold and Silver Ornaments, Coutinho Road, Karwar. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ.
Uttara Kannada ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.